So friends, welcome back. So ನಾನಿವತ್ತು ಶುಕ್ರವಾರ ಬೆಳಗ್ಗೆ ಪೂಜೆ ಮಾಡಿ ಒಂದು ಕಾಲು ಟೈಮು. ಇವತ್ತು ವ್ಲಾಗ್ ಪೋಸ್ಟ್ ಮಾಡೋದು ಬೇಡ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡ್ತಾಯಿದ್ದೆ. ಬಟ್ ಕೆಲವೊಂದಷ್ಟು ಜನ ನಾನು ರೆಸ್ಟ್ ಮಾಡೋಕ್ಕೆ ಬಿಡೋಲ್ಲ. ಸೊ ಏನಾಗಿತ್ತು ಅಂದರೆ, ಯಶು ಬರ್ತಡೇ ಟೈಮಲ್ಲಿ ಒಂದಷ್ಟು ಇನ್ಬಾಕ್ಸಲ್ಲೂ ವಿಶಸ್ ಬಂದಿತ್ತು, ಸುಮಾರು ವಿಶ್ ಬಂದಿತ್ತು, ತುಂಬ ಜನ ವಿಶ್ ಮಾಡಿದ್ರಿ ಸೊ ಇನ್ಸ್ಟಾಗ್ರಾಮಲ್ಲಿ. ಸೊ ನಾನು ಅದನ್ನೆಲ್ಲ ಓಪನ್ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವತ್ತು ಇನ್ನೊಂದು ಮೆಸೇಜ್ ಬಂದಿದೆ. ಅಂದರೆ ಅವತ್ತೇ ಯಶು ಬರ್ತಡೇ ದಿನವೇ ಒಂದು ಸ್ಕ್ರೀನ್ಶಾಟ್ ನನಗೆ ಯಾರೋ ಕಳಿಸಿದ್ದಾರೆ. ಅದನ್ನು ನಾನು ಓಪನೇ ಮಾಡಿಲ್ಲ, ನಾನು ಇವತ್ತೇ ಅದನ್ನು ನೋಡಿದ್ದು. ಸೊ ಆ್ಯಂಡ್ ಅದಾದಮೇಲೆ ಅವರೇನು ಇನ್ನೊಂದಷ್ಟು ಬೇರೆ ಬೇರೆ ಕಡೆಯಿಂದ ಒಂದಷ್ಟು ಕ್ವೆಶನ್ಸ್ ಇನ್ಸ್ಟಾಗ್ರಾಮಲ್ಲಿ ಬರ್ತಾಯಿದೆ. ಸೊ ಅದಕ್ಕೆ ನಾನು ರಿಪ್ಲೈ ಮಾಡಲೇಬೇಕು ಅಂತ ಹೇಳಿ ಈ ವ್ಲಾಗ್ನ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ಇದು ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಅದನ್ನು ನೋಡಿ. ಸೊ ಅದು ನನಗೆ ಯಶು ಬರ್ತಡೇ ದಿನ, ಅಂದರೆ ಜೂನ್ ತ್ರೀನೇ ಬಂದಿದೆ, ನಾನು ಅದನ್ನು ನೋಡಿಲ್ಲ ಇನ್ಸ್ಟಾಗ್ರಾಮಲ್ಲಿ. ಸೊ ಇವತ್ತು ನಾನು ಎಲ್ಲ ಮೆಸೇಜಸ್ ಚೆಕ್ ಮಾಡುವಾಗ ಅದನ್ನು ನೋಡಿದೆ. ಸೊ ಏನಪ್ಪ ಅಂದರೆ, ನನಗೆ ಬುದ್ಧಿ ಕಲಿಸ್ಬೇಕು ಯಾರು ಅಂತ. ಸೊ ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಕಲಿಯೋದು ಅಥವಾ ಜ್ಞಾನ ಸಂಪಾದನೆ ಮಾಡೋದು ಅಥವಾ ನಮಗೆ ಗೊತ್ತಿಲ್ಲದಿರೋದನ್ನ ಹೇಳ್ಸ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಮುಜುಗರ ಇಲ್ಲ ಅಥವಾ ಅವಮಾನ ನಾಚಿಕೆ ಏನೂ ಇಲ್ಲ. ಸೊ ನಾವು ಚಿಕ್ಕ ಮಕ್ಕಳಿಂದನೂ ಕಲಿಯೋದಿರುತ್ತೆ, ನಾವು ಸಾಯೋವರೆಗೂ ಕಲಿಯೋದಿರುತ್ತೆ. ಸೊ ಅದು ಒಳ್ಳೆ ಥರದಲ್ಲಿ ಪಾಸಿಟಿವ್ ವೇಲಿ ನನಗಿಂತ ಹೆಚ್ಚಿಗೆ ನಾಲೆಡ್ಜ್ ಯಾರ ಹತ್ರ ಇರುತ್ತೋ ಅವ್ರ ಹತ್ರ ಕಲ್ತ್ಕೊಳ್ಳೋಕ್ಕೆ ನನಗೇನೂ ಬೇಜಾರಿಲ್ಲ. ಅದನ್ನು ಇನ್ನೊಬ್ರ ಹತ್ರ ಹೇಳಿ ಕಲ್ತ್ಕೊಳ್ಳೋಂಥದ್ದು ಏನೂ ಇಲ್ಲ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ನನ್ನ ನಾಲೆಡ್ಜು ನಮ್ಮ ಮನೆ ಸಂಸಾರಕ್ಕೆ ಅಥವಾ ನನ್ನ ವ್ಯವಹಾರಗಳನ್ನ ನಿಭಾಯಿಸೋದಕ್ಕೆ, ಸಂಸಾರ ನಡೆಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಎನಫ್ ಅಂತ ಅನ್ಕೋತೀನಿ. ಸೊ ಬೇರೆಯವರಿಂದ ಕಲಿಯುವಂಥ ಅವಶ್ಯಕತೆ ಖಂಡಿತ ಇಲ್ಲ. ನನಗಿಂತ ಹೆಚ್ಚು ನಾಲೆಡ್ಜ್ ಇದ್ದು ನನಗಿಂತ ಹೆಚ್ಚು ಪಾಸಿಟಿವಿಟಿ ಅವ್ರು ನನಗೆ ಕೊಡ್ತಾರೆ ಅಂದರೆ ಖಂಡಿತ ಕಲಿತೀನಿ. ಸೊ ಅನ್ನೆಸೆಸರಿ ಥಾಟ್ಸ್ನಾಗಲಿ ಅನ್ನೆಸೆಸರಿ ವಿಚಾರಗಳನ್ನಾಗಲಿ ಕಲಿಯೋದಕ್ಕೆ ನನಗೆ ಅವಶ್ಯಕತೆಯೇ ಇಲ್ಲ. ಮತ್ತು ಇನ್ನೊಂದು ಏನು ಹೇಳಿದ್ರು ಅಂದರೆ, ನೀವು ಯಾಕೆ ಯಾರಿಗೂ ಹೆಲ್ಪ್ ಮಾಡಲ್ಲ, ನೀವು ಯಾಕೆ ಹಂಗೆ ಮಾಡ್ತೀರಾ, ನೀವು ಯಾಕೆ ಹಿಂಗೆ ಮಾಡ್ತೀರಾ, ಅದನ್ನು ಕೇಳೋಕೆ ಫಸ್ಟ್ ಆಫ್ ಆಲ್ ನೀವು ಯಾರು? ನನಗೆ ಫಾರ್ ಎಕ್ಸಾಂಪಲ್ ನಿಮಗೆ ಹೇಳಬೇಕು ಅಂತಂದರೆ ಒಂದು ವಿಚಾರನ ಡೀಟೇಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನೀವು ಒಂದು ಮದುವೆಗೆ ಹೋಗ್ತೀರಾ, ಯಾರೋ ನಿಮ್ಮ ಗೆಸ್ಟ್ ಇನ್ವೈಟ್ ಮಾಡಿರ್ತಾರೆ, ನೀವು ಒಂದು ಮದುವೆಗೆ ಹೋಗ್ತೀರಾ. ಸೊ ಆ ಮದುವೆಲಿ ನೀವು ಒಂದು ಐನೂರು ರೂಪಾಯಿ ಮುಯ್ಯಿ ಹಾಕ್ಬಿಟ್ಟು ಬಂದಿರ್ತೀರ. ಸೊ ಅಗೇನ್ ನಿಮ್ಮನೆ ಫಂಕ್ಷನ್ ಇರುತ್ತೆ, ಅವ್ರನ್ನ ನೀವು ಇನ್ವೈಟ್ ಮಾಡ್ತೀರಾ, ಅವ್ರು ಬಂದು ನೀವು ಎಷ್ಟು ಮುಯ್ಯಿ ಹಾಕಿರ್ತೀರೋ ಅಷ್ಟೇ ಹಾಕ್ತಾರೆ, ಅಥವಾ ಅದಕ್ಕಿಂತ ಕಮ್ಮಿ ಹಾಕ್ಬೋದು, ಅದಕ್ಕಿಂತ ಜಾಸ್ತಿ ಹಾಕ್ಬೋದು, ಡಿಪೆಂಡ್ಸ್. ಸೊ ಅದೇ ಥರ ನಾನು ನನ್ನ ಲೈಫಲ್ಲಿ ಏನು ಥಾಟ್ ಇದೆ, ನನ್ನ ಲೈಫಲ್ಲಿ ಇರುವಂಥ ಮೇನ್ ಥಾಟ್ ಇದೇನೆ, ಯಾರು ನಿನ್ಗೆ ಏನು ಮಾಡಿರ್ತಾರೋ ಅದನ್ನೇ ನೀನು ಮಾಡಬೇಕು ಅನ್ನೋದೇ ನನ್ನ ಲೈಫಲ್ಲಿ ಇರುವಂಥ ಮೇನ್ ಥಾಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಯಾರು ಮುಯ್ ಕೊಟ್ಟಿರ್ತಾರೋ ಅದನ್ನು ನಾನು ಒಂದು ರೂಪಾಯಿಯೂ ಇಟ್ಕೊಳ್ಳಲ್ಲ, ಅದನ್ನು ವಾಪಸ್ ಕೊಡ್ತೀನಿ. ನಂಗೆ ಮುಯ್ ಕೊಟ್ಟಿದ್ರೆ ಕೊಡ್ತೀನಿ, ಕೊಟ್ಟಿಲ್ಲ ಅಂದರೆ ನಾನು ಯಾಕೆ ಕೊಡಬೇಕು ಅಲ್ವಾ? ಯೋಚನೆ ಮಾಡಿ. ನೀವು ನೀವೇ ಆಗಿರ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ಸಾವಿರ ಹಾಕಿದರೆ ನೀವು ಒಂದು ಸಾವಿರನೇ ಹಾಕ್ತೀರಾ, ಇಲ್ಲ ಬೇಡ ಬಿಡಪ್ಪ ಐನೂರು ರೂಪಾಯಿ ಹಾಕ್ತೀರಾ. ನಿಮಗೆ ಅವ್ರು ಏನೂ ಮಾಡಿಲ್ಲ, ಏ ಅವ್ರು ಕೊಟ್ಟಿಲ್ಲ ನೀನು ಯಾಕೆ ಕೊಡ್ತೀಯಾ ಅಂತಲೇ ಕೇಳ್ತೀರಾ. ಅದೇ ಥರ ನನ್ನ ಲೈಫಲ್ಲೂ ಆಗ್ತಾಯಿರೋದು. ನನಗಾಗಲಿ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರಿಗಾಗಲಿ ಯಾರೂ ಏನೂ ಮುಯ್ ಕೊಟ್ಟಿಲ್ಲ. ಸೊ ನಾವು ಯಾಕೆ ಇನ್ನೊಬ್ರಿಗೆ ಸಹಾಯದ ರೂಪಲ್ಲಿ ಅಥವಾ ಹೆಲ್ಪಲ್ಲಿ ಯಾವ ಥರ ಅವ್ರಿಗೆಲ್ಲ ಯಾಕೆ ಮಾಡಬೇಕು?
ಅದನ್ನು ನೀವು ಯೋಚನೆ ಮಾಡಿ. ಸುಮ್ಮನೆ ಬಂದು ಕಮೆಂಟ್ ಹಾಕೋದು, ಮೆಸೇಜ್ ಹಾಕೋದು ಅದೆಲ್ಲ ಎಲ್ಲರಿಗೂ ಬರುತ್ತೆ. ಸೊ ಯೋಚನೆ ಮಾಡಬೇಕು. ನನ್ನ ಲೈಫಲ್ಲಿ ನಾನು ಒಂದು ಗೋಡೆ ಕಟ್ಕೊಂಡಿದ್ದೀನಿ ಅಥವಾ ಒಂದು ಚೌಕಟ್ಟಲ್ಲಿ ಇದ್ದೀನಿ ಅಂದರೆ ಲಿಮಿಟ್ ಇಲ್ದಿರ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಎಲ್ಲ ಲಿಮಿಟ್ಸಲ್ಲಿದ್ದರೆ ಚೆನ್ನಾಗಿರುತ್ತೆ. ಸೊ ಮಾತಾಡೋಕ್ಕೆ ನನಗೂ ತುಂಬ ಬರುತ್ತೆ, ಚೆನ್ನಾಗೇ ಮಾತಾಡ್ತೀನಿ, ಎಲ್ಲದಕ್ಕೂ ಆನ್ಸರ್ ಕೊಡ್ತೀನಿ. ಸುಮ್ಮನೆ ಬ್ಲೇಮ್ ಮಾಡೋದು, ಸುಮ್ಮನೆ ಒಂದು ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಕೊಡೋದು ಅದೆಲ್ಲ ಬೇಡ. ನನಗೂ ಬಾ ಸಾಕಷ್ಟು ಬರುತ್ತೆ ಸ್ಟೇಟ್ಮೆಂಟ್ಗಳು ಕೊಡೋಕ್ಕೆ. ಯಾಕೆ ಸುಮ್ಮನೆ ಇದ್ದೀನಿ ಅನ್ನೋದನ್ನು ಎಲ್ಲರೂ ಅರ್ಥ ಮಾಡಿಕೊಂಡ್ರೆ ಅವ್ರವ್ರಿಗೆ ಒಳ್ಳೆಯದು.
ಸೊ ನಾನು ವಿಡಿಯೋ ರೆಕಾರ್ಡ್ ಮಾಡುವಾಗ ಇದು ಒಂದು ಟಾಪಿಕ್ ಹೇಳಬೇಕಾಗಿತ್ತು. ಸೊ ಅದನ್ನು ಮರ್ತಿದ್ದೆ, ಅದಕ್ಕೆ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಏನಂತ ಹೇಳಿದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಟೆನ್ ಇಯರ್ಸ್ ಮೇಲೆ ಆಗ್ತಾ ಬಂತು. ಸೊ ನಾನು ಏನಂದರೆ, ಯಾರ ಹತ್ರನೂ ನಾನು ಫಸ್ಟಿಗೆ ಹೆಲ್ಪ್, ಫಸ್ಟಿಗೆ ಅನ್ನೋದಕ್ಕಿಂತ ಇದುವರೆಗೂ ಯಾರ ಹತ್ರನೂ ಹೆಲ್ಪ್ ತೊಗೊಂಡಿಲ್ಲ. From the scratch, from the zero ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ತೊಗೊಳೋದಕ್ಕೆ ತ್ರೀ ಇಯರ್ಸ್ ವೆಯ್ಟ್ ಮಾಡಿದ್ದೀನಿ ಯಶ್ ಚಾನಲಲ್ಲಿ. ಸೊ ನನಗೆ ಯಶ್ ಚಾನಲ್ ನೋಡಿ ಇಲ್ಲಿ ಸಪೋರ್ಟ್ ಮಾಡಿರೋರು ತುಂಬ ಜನ ಇದ್ದೀರಾ. ಸೊ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ನಾನು ಎಷ್ಟು ಕಷ್ಟಪಟ್ಟಿರ್ಬೋದು ಅನ್ನೋದನ್ನು ನೀವು ಹೇಳಿ. ಸೊ ನನಗೆ ಏನು ಹೇಳೋದು ಅಂದರೆ, ನೀವು ಸಪೋರ್ಟ್ ಮಾಡಿಲ್ಲ ಅನ್ನೋದು ಒಂದು ಕಮೆಂಟ್ ಅಥವಾ ಮೆಸೇಜ್ ಬಂತು. ಸೊ ಅದ್ರ ಬಕ ಪ್ರಕಾರ ನಾನು ಹೇಳಬೇಕು ಅಂದರೆ, ಇನ್ನೊಬ್ರಿಗೆ ನಮ್ಮ ಸಪೋರ್ಟ್ ಅಥವಾ ಹೆಲ್ಪ್ ಬೇಕು ಅಂತ ನಮಗೆ ನಾವಾಗ ನಾವು ತಿಳ್ಕೊಳ್ಳೋದಕ್ಕೆ ನಾವು ದೇವರಲ್ಲ, ಅಥವಾ ಅವ್ರು ಬಂದು ನನಗೆ ಹೇಳಿಲ್ಲ. ನಾನು ನಾನೇ ಹೆಲ್ಪ್ ಮಾಡಿಲ್ಲ, ನಾನೇ ಸಪೋರ್ಟ್ ಮಾಡಿಲ್ಲ ಅಂತ ಯಾರಾದರೂ ಎಲ್ಲಾದರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದರೆ ನನಗೆ ಆ ಸ್ಟೇಟ್ಮೆಂಟ್ನ ಅಥವಾ ಆ ವಿಡಿಯೋನ ನನಗೆ ಕಳಿಸಿ. ನನ್ನ ಹೆಸರು ಅಲ್ಲಿ ಬಂದಿಲ್ಲ ಅಥವಾ ಯಾರೂ ನನ್ನ ಹೆಸರು ತಗೊಂಡು ಹೇಳಿಲ್ಲ, ಯಾರೂ ಸಪೋರ್ಟ್ ಮಾ ನನ್ನ ಸಪೋರ್ಟ್ ಯಾರೂ ಕೇಳಿಲ್ಲ ಅಂದಮೇಲೆ ನನಗೆ ಅದನ್ನು ಬಂದು ಹೇಳೋ ಅವಶ್ಯಕತೆಯೇ ಇಲ್ಲ. ಸೊ ನನ್ಗೆ ಯಾರು ಸಪೋರ್ಟ್ ಮಾಡಿರ್ತಾರೋ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಮಾಡಿರ್ತೀನಿ, ಯಾರು ಮಾಡಿಲ್ಲ ಅವ್ರಿಗೆ ಝೀರೋ ಪರ್ಸೆಂಟ್ ಕೂಡ ನಾನು ಮಾಡಲ್ಲ. ಸೊ ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ.
ಸೊ ಅದೇನಂದರೆ, ನಾನು ಎಷ್ಟು ಪೇಷನ್ಸಿಂದ ಎಷ್ಟು ಸುಮ್ಮನೆ ಸಮಾಧಾನವಾಗಿರಬೇಕು ಅಂತ ಅನ್ಕೋತೀನೋ ಅಷ್ಟೂ ಟಾಂಟ್ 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 ಯಾವಾಗಲೂ ಅಷ್ಟೇ. ಸೊ ಈ ಇನ್ಸ್ಟಾಗ್ರಾಮಲ್ಲೂ ಬಂದು ಕೇಳ್ತೀರಾ ಅಥವಾ ಮೆಸೇಜ್ ಮಾಡ್ತೀರಾ ಅಥವಾ ಸ್ಕ್ರೀನ್ಶಾಟ್ಗಳನ್ನ ಕಳಿಸಿದ್ದೀರಾ, ಇಲ್ಲ ಅಂತ ಫಸ್ಟಿಂದನೂ ಸ್ಕ್ರೀನ್ಶಾಟ್ಗಳು ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇದು ಬಂದು ಕ್ವಶನ್ ಮಾಡುವಂಥದ್ದು, ನಾನು ಯಾರ ಕೈಲೂ ಕ್ವಶನ್ಸ್ ಮಾಡಿಸ್ಕೊಳ್ಳೋವಂಥದ್ದಿಲ್ಲ. ನಾನು ನನ್ನ ಪ್ರಿನ್ಸಿಪಲ್ಗೆ ತಕ್ಕಂಗೆ ನಾನು ಬದುಕ್ತಾ ಇದ್ದೀನಿ. ಸೊ ನನಗೆ ಯಾರು ಏನು ಮಾಡಿದ್ದಾರೆ ಅದು ನಾನು ಖಂಡಿತ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಮಾಡ್ತೀನಿ. ಯಾರ್ದೋ ಒಂದು ರೂಪಾಯಿ ನನ್ನ ಋಣ ಆಗಲಿ ಸಹಾಯ ಆಗಲಿ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. ನಂಗೆ ಯಾರು ಸಹಾಯ ಮಾಡಿಲ್ವೋ ಅವ್ರಿಗೆ ನಾನು don't care, ಅವ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ. ಸೊ ಅಷ್ಟೇ ಫ್ರೆಂಡ್ಸ್ ನಾನು ಹೇಳೋಕ್ಕೆ ಇಷ್ಟಪಡೋದು. ಸೊ ಇದು ಲೈಫಲ್ಲಿ ಹಿಂಗಿದ್ರೆ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು ಹೆಂಗಿದ್ದೀನಿ ಅಂತ. ಸೊ ಅದೊಂದು ಇದೊಂದು ನಾನು ಮಾತಾಡ್ತಾ ಇಲ್ಲ. ಸೊ ನನ್ನ ಪ್ರಿನ್ಸಿಪಲ್ ಎಷ್ಟು ನಾನು ಹಿಂಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದು ತಪ್ಪು ಸರಿ ಅನಿಸಿದ್ರೆ ನೀವು ಕಮೆಂಟಲ್ಲಿ ಹೇಳ್ಬೋದು. ಸೊ ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮದೇ ನಾನು ಏನು ವ್ಲಾಗಲ್ಲಿ ಪೋಸ್ಟ್ ಮಾಡ್ತೀನಿ, ನನ್ನ ಕಂಟೆಂಟ್ ಏನಿರುತ್ತೋ ಅದ್ರ ಪರವಾಗಿ ಮಾತ್ರ ನೀವು ನನಗೆ ಕಮೆಂಟ್ ಮಾಡಿ ಅಥವಾ ನನಗೆ ಮೆಸೇಜ್ ಮಾಡಿ. ಬೇರೆ ಕ್ವೆಶನ್ಸ್ಗಳನ್ನ ನನಗೆ ದಯವಿಟ್ಟು ಕೇಳಬೇಡಿ. ಸೊ ಏನೋ ಸಾರ್ಟ್ ಔಟ್ ಆಗ್ತಾ ಇರುತ್ತೆ ಅನ್ನುವಾಗ ನೀವು ಇನ್ನೊಂದು ಕಡೆ ತಂದಿಟ್ಬಿಟ್ಟು ತಮಾಷೆ ನೋಡಬೇಡಿ ದಯವಿಟ್ಟು. ಆ್ಯಂಡ್ ಅದಾದಮೇಲೆ ಸ್ಕ್ರೀನ್ಶಾಟ್ಗಳು ಕಳಿಸೋದು, ದಯವಿಟ್ಟು ನಂಗೆ ಯಾರು ಸ್ಕ್ರೀನ್ಶಾಟ್ಗಳು ಕಳಿಸ್ಬೇಡಿ. ನನ್ನದೇ ವ್ಯವಹಾರಗಳಲ್ಲಿ ಮನೆಯಲ್ಲಿ ಸಾಕಷ್ಟು ಟೆನ್ಷನ್ಸ್ ಇರುತ್ತೆ, ಮತ್ತು ನಾನು ಅದನ್ನು ತಲೆಗೆ ಹಾಕೊಳ್ಳೋಕೆ ನಂಗೆ ಇಷ್ಟ ಇರಲ್ಲ. ದಯವಿಟ್ಟು ಸ್ಕ್ರೀನ್ಶಾಟ್ಸ್ಗಳನ್ನ ಯಾರೂ ಕಳಿಸ್ಬೇಡಿ. ವೆದರ್ ಅವ್ರು ಕ್ಲೋಸ್ ಆಗಿರ್ಬೋದು ಅಥವಾ ವ್ಲಾಗರ್ ಆಗಿರ್ಬೋದು ಅಥವಾ ನೀವು ವೀವರ್ ಆಗಿರ್ಬೋದು, ದಯವಿಟ್ಟು ನೀವು ಯಾರೂ ಸ್ಕ್ರೀನ್ಶಾಟ್ ಕಳ್ಸೋಕೆ ಹೋಗಬೇಡಿ. ಅದು ಏನಾಗುತ್ತೆ ಅಂದರೆ ಮೆಂಟಲಿ ಡಿಸ್ಟರ್ಬ್ ಆಗುತ್ತೆ ಅಷ್ಟೇ, ಏನೇನಿಲ್ಲ. ಸೊ ಇದೆಲ್ಲ ಏನಾಗುತ್ತೆ ಅಂದರೆ ಫೈನಲಿ ಡಿಪ್ರೆಷನ್ಗೆ ಹೋಗೋ ಥರ ಆಗ್ಬಿಡುತ್ತೆ. ನನಗೆ ಈಗ ಆಲ್ರೆಡಿ ಹೋಗ್ಬಿಟ್ಟು ಬಂದಿರೋದ್ರಿಂದ ಎಕ್ಸ್ಪೀರಿಯೆನ್ಸ್ ಆಗಿದೆ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಶಾಂತಿ ಕದಡೋ ಅಂಥ ಕೆಲಸಗಳನ್ನ ಮಾಡಬೇಡಿ, ಅಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕ್ಲಾರಿಟಿ ಕೊಡಬೇಕಾಗಿತ್ತು, ಇನ್ನೂ ಕೊಡೋಕೆ ಕೂತ್ಕೊಂಡ್ರೆ ಬೇಕಾದಷ್ಟು ಕ್ಲಾರಿಟಿ ಕೊಡ್ತೀನಿ. ಬಟ್ ಯಾಕೆ ಅಂತ ಹೇಳಿದ್ರೆ ನನಗೂ ಒಂದು ನನ್ನ ವೀಡಿಯೋಸ್ನ ತುಂಬ ಜನ ನೋಡ್ತಾರೆ, ಎಲ್ಲೆಲ್ಲಿಂದ ನೋಡ್ತಾರೆ, ಕೆಲವೊಂದಷ್ಟು ಜನ ಅಫಿಷಿಯಲ್ಸ್ ನೋಡ್ತಾರೆ. ಸೊ ಆ ರೇಂಜಲ್ಲಿ ಇರಬೇಕು ಹೊರತು ಚೀಪ್ ಲೆವೆಲಲ್ಲಿ ಆಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಅದಕ್ಕೆ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಬೇರೆ ಚಾನಲಲ್ಲಿ ಹೋಗಿ ಕಮೆಂಟ್ ಮಾಡೋದನ್ನು ಬಿಟ್ಬಿಟ್ಟು ನನ್ನ ಬಗ್ಗೆ ನನ್ನ ಚಾನಲಲ್ಲೇ ಬಂದು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇದರಲ್ಲಿ ಏನೂ ಯೂಸ್ಫುಲ್ ಕಂಟೆಂಟ್ ಇಲ್ಲ. ನಾನು ಕ್ಲಾರಿಟಿ ಕೊಡಬೇಕಾಗಿತ್ತು, ಕೊಡೋಕ್ಕೆ ಅಂತಲೇ ಈ ವ್ಲಾಗ್ ರೆಕಾರ್ಡ್ ಮಾಡಿದೆ. ಸೊ ಇಶ್ ಇಷ್ಟೇ. Thanks for watching. ನಮಸ್ಕಾರ.